ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ Geluvina Guttu YouTube channel. ಯಾರೆಲ್ಲ ಮೊದಲನೇ ಬಾರಿಗೆ ವಿಡಿಯೋ ನೋಡ್ತಾ ಇರ್ತೀರಾ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಬಟನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ನಾವು ಇವತ್ತು ಗಿರಿನಗರ ಹತ್ರ ಇರುವ ಸ್ಫೂರ್ತಿ ಎಂಟರ್ಪ್ರೈಸ್ ಕಾರ್ ಶೋರೂಮ್ಗೆ ಬಂದಿದ್ದೀವಿ. ಇಲ್ಲಿ yellowboard ಅಂತಂದ್ರೆ ದುಡಿಮೆಗೆ ತಕ್ಕಂತೆ ಒಂದು ಒಳ್ಳೆ ವೆಹಿಕಲ್ ಸಿಗುತ್ತೆ ಅಂತ ಹೇಳ್ಬೋದು. ಯಾಕಂತಂದ್ರೆ ಒಂದು ದುಡಿಮೆಗೆ ಸ್ವಂತ ವೆಹಿಕಲ್ ತಗೊಂಡು ದುಡಿಮೆ ಮಾಡೋಣ ಅಂತ ಇರ್ತೀರಾ, ಇವ್ರ ಶೋರೂಮ್ ಅಲ್ಲಿ ನಿಮ್ಗೊಂದು ಒಳ್ಳೆ ವೆಹಿಕಲ್ ಸಿಗುತ್ತೆ ಅಂತ ಹೇಳ್ತಾ ಸರ್ ಇದ್ದಾರೆ, ಅವ್ರನ್ನೇ ಕೇಳ್ಕೊಂಡು ಒಂದು ಒಳ್ಳೆ ಕಾರ್ನ ಒಂದು ಒಳ್ಳೆ ಬೆಸ್ಟ್ ರೀತಿಲಿ ಒಂದು ಒಳ್ಳೆ ಪ್ರೈಸಲ್ಲಿ ತಿಳ್ಕೊಳ್ಳೋಣ. ಸರ್ ನಮಸ್ತೆ ಸರ್.
ನಮಸ್ತೆ ಸರ್.
ಸರ್, ಇವತ್ತು ನಿಮ್ಮ ಶೋರೂಮ್ ಅಲ್ಲಿ ನಮ್ಮ ವ್ಯೂವರ್ಸ್ಗೆ ಒಂದು ಸ್ಟಾರ್ಟಿಂಗ್ ಪ್ರೈಸ್ ಅಂತ ಅಂದ್ ಬಂದ್ರೆ ಏನ್ ಪ್ರೈಸ್ ಅಲ್ಲಿ ಇದೆ ಸರ್?
ಫೋರ್ ಲ್ಯಾಕ್ಸಿಂದ ನಮ್ಮ ಸ್ಟಾರ್ಟ್ ಆಗುತ್ತೆ ಸರ್.
ಫೋರ್ ಲ್ಯಾಕ್ಸ್ ಇಂದ ಇದೆ.
ಹೌದು.
ಯಾವ ಮಾಡೆಲ್ ಮೇಲೆ ಲೋನ್ ಸಿಗುತ್ತೆ ಸರ್?
ಸೆವೆಂಟೀನ್ ಮಾಡಲಿಂದ ಸ್ಟಾರ್ಟ್ ಆಗುತ್ತೆ ಸರ್.
ಸೆವೆಂಟೀನ್ ಮಾಡಲ್ ಮೇಲೆ ಲೋನ್ ಸಿಗುತ್ತಾ?
ಹೌದು,
ಓಕೆ ಸರ್, ಸ್ಟಾರ್ಟ್ ಮಾಡೋಣ ಹಾಗಾದ್ರೆ.
ಖಂಡಿತ ಸರ್.
ಸರ್, ಫಸ್ಟ್ ವೆಹಿಕಲ್ ಇದೆ, ಯಾವ ಸರ್ ವೆಹಿಕಲ್ ಇದು?
ಸರ್, ಇದು two thousand twenty four V X I C N G with petrol.
ಹಾ. ಹಾ.
Two thousand twenty four single owner, ಐವತ್ತೆರಡು ಸಾವಿರ ಓಡಿದೆ ಸರ್.
ಯಾವ ವೆಹಿಕಲ್ ಸರ್ ಇದು?
Sir, Swift Dzire.
Swift Dzire.
ಹೌದು.
ಡೀಸೆಲ್ ಸರ್ ಇದು?
ಸರ್, ಇದು C N G with petrol.
Petrol. ಏನ್ ಹೇಳ್ತಿದೆ ಸರ್ ಪ್ರೈಸು?
ಸರ್, ಎಂಟು ಲಕ್ಷ ಎಂಬತ್ತು ಸಾವಿರ ಹೇಳ್ತೀನಿ, ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಕೊಡೋಣ ಸರ್.
ಎಂಟು ಲಕ್ಷದ ಎಂಬತ್ತು ಸಾವಿರ.
ಹೌದು.
ಲೋನ್ ಎಷ್ಟಾಗುತ್ತೆ sir?
Sir, six lac loan ಆಗುತ್ತೆ.
ಆರು ಲಕ್ಷ.
ಹೌದು.
ಆರು ಲಕ್ಷ ಲೋನೇ ಆಗುತ್ತೆ. ಎರಡು ಲಕ್ಷದ ಎಂಬತ್ತು ಸಾವಿರ ಡೌನ್ ಪೇಮೆಂಟ್. ಅದರಲ್ಲೂ ನಿಮ್ಗೊಂದು ಬೆಸ್ಟ್ ಪ್ರೈಸ್ ಅಲ್ಲಿ ನೆಗೋಸಿಯಬಲ್ ಮಾಡಿ ಕೊಡ್ತಾರೆ. ನೆಕ್ಸ್ಟ್ ಒಂದು ವೆಹಿಕಲ್ ಕೂಡ ನೋಡ್ತಾ ಇದೀರಲ್ಲ, ಸ್ವಿಫ್ಟ್ ಡಿಸೈರ್ ಇದು.
ಸರ್, ಇದು ಟೂ ತೌಸಂಡ್ ಏಯ್ಟೀನ್ ಮಾಡಲು, ಸಿಂಗಲ್ ಓನರ್, ಡೀಸೆಲ್ ವೆಹಿಕಲ್ ಇದು.
ಹೇಳಿ ಸರ್ ಇದು. ಹಾ.
ಸರ್, ಐದು ಲಕ್ಷ ಇಪ್ಪತ್ತು ಸಾವಿರ ಹೇಳ್ತಿದ್ದೀವಿ, ನೆಗೋಷಿಯಬಲ್ ಮಾಡ್ಕೊಡೋಣ ಸರ್.
ಐದು ಲಕ್ಷದ ಇಪ್ಪತ್ತು ಸಾವಿರ ಸರ್.
ಹೌದು.
ಇದಕ್ಕೆ ಲೋನ್ ಅಂತ ಬಂದ್ರೆ?
ಮೂರು ಲಕ್ಷ ಲೋನ್ ಆಗುತ್ತೆ ಸರ್.
ಮೂರು ಲಕ್ಷ ಲೋನೇ ಆಗುತ್ತೆ.
ಹೌದು.
ಎರಡು ಲಕ್ಷದ ಇಪ್ಪತ್ತು ಸಾವಿರ ಡೌನ್ ಪೇಮೆಂಟ್, ಅದರಲ್ಲೂ ಸ್ವಲ್ಪ ನೆಗೋಸಿಯಬಲ್ ಇರುತ್ತೆ. ಸ್ವಿಫ್ಟ್ ಡಿಸೈರ್ ಡೀಸೆಲ್ ಸರ್ ಇದು?
ಅದು ಡೀಸೆಲ್ ವೆಹಿಕಲ್ ಇದು.
ಡೀಸೆಲ್ ವೆಹಿಕಲ್ ನಿಮಗೆ ಗೊತ್ತಿರ್ಬೋದು. ಗಾಡಿ ಕಂಪ್ಲೀಟ್ ಆಗಿ ತೋರಿಸ್ಕೊಡ್ತೀವಿ. ಫಸ್ಟ್ ನೋಡ್ತಿದ್ರಲ್ಲ, ತುಂಬಾನೇ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ, ಕ್ಲಾಸಿಕ್ ಆಗಿದೆ ವೆಹಿಕಲ್. ನೆಕ್ಸ್ಟ್ ಒಂದು ವೆಹಿಕಲ್ ಕೂಡ ನೋಡ್ತಾ ಇದೀವಿ, K fifty one Bangalore vehicle sir ಇದು.
ಸರ್, ಇದು ಟೂ ತೌಸಂಡ್ ಟ್ವೆಂಟಿ ಮಾಡಲು, ಸೆಕೆಂಡ್ ಓನರು.
ಹಾ. ಹಾ.
ಸರ್, ಐದು ಲಕ್ಷ ಎಂಬತ್ತು ಸಾವಿರ ಹೇಳ್ತಾ ಇದೀನಿ, ಹೆಚ್ಚು ಕಮ್ಮಿ ಕೊಡ್ತೀನಿ ಸರ್.
ಐದು ಲಕ್ಷದ ಎಂಬತ್ತು ಸಾವಿರ.
ಹೌದು.
ಇದಕ್ಕೆ ಎಷ್ಟಾಗುತ್ತೆ ಸರ್ ಲೋನು?
ನಾಲ್ಕು ಲಕ್ಷ ಲೋನ್ ಆಗುತ್ತೆ ಸರ್.
ನಾಲ್ಕು ಲಕ್ಷ ಲೋನೇ ಆಗುತ್ತಾ?
ಹೌದು.
ಒಂದ್ ಲಕ್ಷದ ಎಂಬತ್ತು ಸಾವಿರ ಡೌನ್ ಪೇಮೆಂಟ್. ಇದಕ್ಕೂ ಕೂಡ ನಿಮ್ಗೆ ಹೆಚ್ಚು ಕಡಿಮೆ ಮಾಡ್ಕೊಡ್ತಾರೆ. ಒಂದು ಸ್ವಿಫ್ಟ್ ಡಿಸೈರ್ ಇದೆ ಸರ್, ಇದು ಮಾಹಿತಿ.
ಸರ್, ಟೂ ತೌಸಂಡ್ ಸೆವೆಂಟೀನ್ ಮಾಡಲು, ಸೆಕೆಂಡ್ ಓನರು, ಮೂರು ಲಕ್ಷ ಎಂಬತ್ತು ಸಾವಿರ ಹೇಳ್ತಾ ಇದ್ದೀನಿ, ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ ಸರ್.
ಹಾ. ಮೂರ್ ಲಕ್ಷದ ಮೂರ್ ಲಕ್ಷದ ಎಪ್ಪತ್ತು ಸಾವಿರ ಅಂತ ಇದ್ರೆ ಕಡಿಮೆ ಬಜೆಟ್ ಅಲ್ಲಿ ಹುಡುಕ್ತಾ ಇರೋರಿಗೆ ಇದು ಒಂದು ಒಳ್ಳೆ ವೆಹಿಕಲ್ ಅಂತ.
ಎಂಬತ್ತು ಸಾವಿರ. ಒಂದೂವರೆ ಲಕ್ಷ ತಂದ್ರೆ ಡೌನ್ ಪೇಮೆಂಟ್, ಮಿಕ್ಕಿದ ಲೋನ್ ಮಾಡಿ ಗಾಡಿ ಕೊಡ್ತೀನಿ ಸರ್.
ಒಂದು ಲಕ್ಷದ ಐವತ್ತು ಸಾವಿರ ರೂಪಾಯಿ ಡೌನ್ ಪೇಮೆಂಟ್ ತರಬೇಕು, ಇನ್ನು ಮಿಕ್ಕಿದ್ದು ನಿಮ್ಗೆ ಲೋನ್ ಕೂಡ ಮಾಡ್ಕೊಡ್ತಾರೆ. ಅದರಲ್ಲೂ ಒಂದು ಸ್ವಲ್ಪ ನೆಗೋಸಿಯಬಲ್ ಮಾಡಿ ನೆಗೋಸಿಯಬಲ್ ಮಾಡಿ ಒಂದು ಬೆಸ್ಟ್ ವೆಹಿಕಲ್ ಕೊಡ್ತಾರೆ. ಕಡಿಮೆ ಬಜೆಟ್ ಅಲ್ಲಿ ಹುಡುಕ್ತಾ ಇದ್ದೀರಾ, ಈ ಕಾರ್ ಕೂಡ ಸಿಗ್ತಾ ಇದೆ ನಿಮ್ಗೆ. Sir, next Bangalore vehicle K zero two, ಇದ್ರ ಬಗ್ಗೆ ಮಾಹಿತಿ.
ಸರ್, ಇದು ಟೂ ತೌಸಂಡ್ ನೈನ್ಟೀನ್ ಮಾಡಲು, ಮಾ ಇದು ಮಹೇಂದ್ರ ಮರಾಜೋ ಅಂದ್ಬಿಟ್ಟು, ಸಿಂಗಲ್ ಓನರು, ನಾಲ್ಕು ಲಕ್ಷ ಐವತ್ತು ಸಾವಿರ ಹೇಳ್ತೀವಿ, ಹೆಚ್ಚು ಕಮ್ಮಿ ಕೊಡ್ತೀವಿ ಸರ್.
ಹಾ. ಓಕೆ. ಹಾ. ನಾಲ್ಕು ಲಕ್ಷದ ಐವತ್ತು ಸಾವಿರ. ಇದಕ್ಕೆ ಎಷ್ಟಾಗುತ್ತೆ ಸರ್ ಲೋನು?
ಮೂರು ಲಕ್ಷ ಲೋನ್ ಸರ್, ಮೂರು ಲಕ್ಷ ಲೋನ್ ಆಗುತ್ತೆ.
ಹಾ.
ಒಂದೂವರೆ ಲಕ್ಷ ಡೌನ್ ಪೇಮೆಂಟ್ ಮಾಡಿ ಸಾಕು ಸರ್.
ಅದರಲ್ಲೂ ಸ್ವಲ್ಪ ನೆಗೋಸಿಯಬಲ್ ಮಾಡ್ಕೊಡ್ತೀರಾ?
ಖಂಡಿತ ಖಂಡಿತ ಮಾಡ್ಕೊಡೋಣ.
ಒಂದು ಲಕ್ಷದ ಐವತ್ತು ಸಾವಿರ ರೂಪಾಯಿ, ಅದರಲ್ಲೂ ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೊಡ್ತಾರೆ. ಮೂರು ಲಕ್ಷ ರೂಪಾಯಿ ನಿಮಗೆ ಲೋನೇ ಆಗುತ್ತೆ. ಕೆ ಜೀರೋ ಟು ಎಷ್ಟು ಸೀಟರ್ ಸರ್ ಇದು?
Sir, seven plus one.
Seven plus one eight seater vehicle. ಇದು ಕೂಡ ನಿಮಗೆ ಒಂದು ಒಳ್ಳೆ ವೆಹಿಕಲ್ ಅಂತ ತಿಳಿಸ್ಕೊಡ್ತೀವಿ. ಇ ಟಿ ಎಸ್ ಕೂಡ ನೋಡ್ತಿದ್ದೀರಾ, K zero three Bangalore vehicle sir, ಇದ್ರ ಬಗ್ಗೆ ಡೀಟೇಲ್ಸ್.
ಸರ್, ಇದು two thousand nineteen model, single owner, showroom ಇಷ್ಟು ಇದೆ, ಒಂದು ಲಕ್ಷ ಎಪ್ಪತ್ತು ಸಾವಿರ ಓಡಿದೆ.
ಓಕೆ.
ಆರು ಲಕ್ಷ ಎಂಬತ್ತು ಸಾವಿರ ಹೇಳ್ತಾ ಇದೀನಿ, ಹೆಚ್ಚು ಕಮ್ಮಿ ಕೊಡ್ತೀನಿ ಸರ್.
ಆರು ಲಕ್ಷದ ಎಂಬತ್ತು ಸಾವಿರ. ಇದಕ್ಕೆ ಲೋನ್ ಎಷ್ಟಾಗುತ್ತೆ ಸರ್?
ನಾಲ್ಕು ಲಕ್ಷ ಲೋನ್ ಆಗುತ್ತೆ. ನಾಲ್ಕು ಲಕ್ಷ ಲೋನ್ ಆಗುತ್ತೆ ಸರ್.
ನಾಲ್ಕು ಲಕ್ಷ ಲೋನೇ ಆಗುತ್ತಾ? ಎರಡು ಲಕ್ಷದ ಎಂಬತ್ತು ಸಾವಿರ ಡೌನ್ ಪೇಮೆಂಟ್.
ಹೌದು.
ಅದರಲ್ಲೂ ನಿಮ್ಗೆ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಒಂದು ಒಳ್ಳೆ ಬೆಸ್ಟ್ ಪ್ರೈಸ್ ಅಲ್ಲಿ ಒಂದು ಒಳ್ಳೆ ವೆಹಿಕಲ್ ಕೊಡ್ತಾರೆ. ಟೊಯೋಟಾ ಬಜಾರಲ್ಲಿ ಡಿಮ್ಯಾಂಡ್ ಇರೋ ವೆಹಿಕಲ್, ಡೀಸೆಲ್ ವೆಹಿಕಲ್.
ನೆಕ್ಸ್ಟ್ ಹೇಳಿ ಸರ್ ಡೀಟೇಲ್ಸ್.
ಸರ್, ಇದು two thousand twenty four petrol ಮಾತ್ರ, V X I Petrol variant ಇದು.
Okay. ಹಾ.
ಸಿ ಎನ್ ಜಿ ಬೇಕು ಅನ್ನೋ ಫಿಟ್ ಮಾಡಿಸ್ಕೊಡ್ತೀನಿ.
ಹಾ.
ಬರೀ ಪೆಟ್ರೋಲ್ ಗಾಡಿ ಆದ್ರೆ ಏಳು ಲಕ್ಷ ಅರ- ಐವತ್ತು ಸಾವಿರ ಹೇಳ್ತೀನಿ, ಹೆಚ್ಚು ಕಮ್ಮಿ ಕೊಡ್ತೀನಿ ಸರ್.
ಏಳು ಲಕ್ಷ ಐವತ್ತು ಸಾವಿರ.
ಹೌದು.
ಲೋನ್ ಎಷ್ಟಾಗುತ್ತೆ ಸರ್?
ಸರ್, ಐದರಿಂದ ಐದೂವರೆ ಲಕ್ಷ ಲೋನ್ ಆಗುತ್ತೆ ಸರ್.
ಐದು ಲಕ್ಷದ ಐವತ್ತು ಸಾವಿರ ಲೋನ್ ಆಗುತ್ತೆ.
Loan ಆಗುತ್ತೆ.
ಮಿಕ್ಕಿ ಡೌನ್ ಪೇಮೆಂಟ್ ಮಾಡಬೇಕು ಸರ್.
ಹೌದು.
ನೆಕ್ಸ್ಟ್ ಒಂದು ವೆಹಿಕಲ್ ಇದೆ. ಇದೆ ಸರ್ ವೆಹಿಕಲ್?
ಸರ್, ಇದು ಟೂ ತೌಸಂಡ್ ಟ್ವೆಂಟಿ ತ್ರೀ ಮಾಡಲು, ಪ್ಯೂರ್ ಪೆಟ್ರೋಲು.
ಹಾ.
ಸರ್, ಆರೂವರೆ ಲಕ್ಷ ಹೇಳ್ತೀನಿ ಸರ್, ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ ಸರ್.
ಆರು ಲಕ್ಷದ ಐವತ್ತು ಸಾವಿರ.
ಹೌದು.
ಸರ್, ಇದಕ್ಕಾದ್ರೆ ಲೋನು?
ಸರ್, ಇದಕ್ಕೂ ಒಂದು ಐದು ಲಕ್ಷ ಲೋನ್ ಆಗುತ್ತೆ ಸರ್.
ಐದು ಲಕ್ಷ ಲೋನೇ ಆಗುತ್ತೆ. ಅದ್ರಲ್ಲಿ ಒಂದೂವರೆ ಲಕ್ಷ ಡೌನ್ ಪೇಮೆಂಟ್, ಅದರಲ್ಲೂ ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೊಡ್ತಾರೆ.
ಹೌದು. ಹೌದು.
ಮತ್ತು Okay.
Ertiga. Single owner,
ಹ್ಞೂ
Z X I.
Okay.
Single owner.
ಎಷ್ಟನೇ ಮಾಡಲ್ ಸರ್ ಇದು?
Sir, two thousand twenty three ಮಾಡಲು.
ಏನ್ ಹೇಳ್ತಿದ್ದೀರಾ ಪ್ರೈಸ್?
ಸರ್, ಹನ್ನೊಂದು ಲಕ್ಷ ಐವತ್ತು ಸಾವಿರ ಹೇಳ್ತೀನಿ, ಹೆಚ್ಚು ಕಮ್ಮಿ ಕೊಡ್ತೀನಿ ಸರ್.
ಹನ್ನೊಂದು ಲಕ್ಷದ ಐವತ್ತು ಸಾವಿರ.
ಆಮೇಲೆ ಎರ್ಟಿಗಾ ಇನ್ನೊಂದು two two thousand twenty four ಒಂದಿದೆ.
ಹಾ.
ಸಿಂಗಲ್ ಓನರು, ಲೈಫ್ ಟ್ಯಾಕ್ಸ್ ಇದು.
ಹಾ.
ಹನ್ನೆರಡು ಲಕ್ಷ ಐವತ್ತು ಸಾವಿರ ಹೇಳ್ತೀನಿ, ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ.
ಹಾ.
ಟೂ ತೌಸಂಡ್ ಟ್ವೆಂಟಿ ತ್ರೀ ಒಂದು ವಿ ಎಕ್ಸ್ ಐ ಎರ್ಟಿಗಾ ಇದೆ.
Okay.
ಅದು ಹತ್ತು ಲಕ್ಷ ಹೇಳ್ತೀನಿ, ಹೆಚ್ಚು ಕಮ್ಮಿ ಆಗುತ್ತೆ.
ಹಾ.
ಇನ್ನೊಂದು ಟೂ ತೌಸಂಡ್ ಟ್ವೆಂಟಿ ಫೋರ್ ಮಾಡಲು V X I pure petrol ಇದೆ.
ಹಾ.
ಒಂಬತ್ತುವರೆ ಲಕ್ಷ ಹೇಳ್ತೀನಿ, ಹೆಚ್ಚು ಕಮ್ಮಿ ಆಗುತ್ತೆ ಸರ್. ನಾಲ್ಕು ಎರ್ಟಿಗಾ ಇದೆ.
ಒಂದಲ್ಲ ಎರಡಲ್ಲ, ನಾಲ್ಕು ಎರ್ಟಿಗಾ ಇದೆ. ನಿಮ್ಗೆ ಎರ್ಟಿಗಾ ಬೇಕಾಗಿರೋರಿಗೆ ಕಾಲ್ ಮಾಡಿ ತಿಳ್ಕೊಬೋದು. ನಿಮ್ಗೆ ಯಾವ ಮಾಡಲ್ ಬೇಕು, ಯಾವ ಪ್ರೈಸ್ ಅಲ್ಲಿ ಬೇಕು, ಅದು ಕೂಡ ನಿಮ್ಗೆ ಒಂದು ಬೆಸ್ಟ್ ಪ್ರೈಸ್ ಅಲ್ಲಿ ಕೊಡ್ತಾರೆ. ನೋಡ್ತಿದ್ರಲ್ಲ, ಎರ್ಟಿಗಾ ಕೂಡ ತುಂಬಾನೇ ಚೆನ್ನಾಗಿದೆ. ನೆಕ್ಸ್ಟ್ ಒಂದು ವೆಹಿಕಲ್ ಕೂಡ ನೋಡ್ತಾ ಇದ್ದೀವಿ ಸರ್. ಇದ್ರ ಬಗ್ಗೆ ಡೀಟೇಲ್ಸ್.
ಸರ್, ಇದು ಟೂ ತೌಸಂಡ್ ಟ್ವೆಂಟಿ ಟೂ ಮಾಡಲು, ಟ್ವೆಂಟಿ ತ್ರೀ ರಿಜಿಸ್ಟ್ರೇಷನ್ ಆಗಿದೆ.
ವೆಹಿಕಲ್. ಹಾ.
ಸಿಂಗಲ್ ಓನರು, ಎಪ್ಪತ್ತು ಸಾವಿರ ಓಡಿದೆ. C N G with petrol ಇದು.
ಓಕೆ.
ಮತ್ತೆ ಇದಕ್ಕೆ ಪ್ಯಾನಿಕ್ ಬಟನ್ ಮತ್ತೆ G P S R fix ಆಗಿದೆ. ಆರು ಲಕ್ಷ ನಲವತ್ತು ಸಾವಿರ ಹೇಳ್ತೀನಿ, ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ ಸರ್. ನಾಲ್ಕು ಲಕ್ಷ ಲೋನೇ ಆಗುತ್ತೆ. ನಾಲ್ಕರಿಂದ ನಾಲ್ಕೂವರೆ ಲಕ್ಷ ಲೋನೇ ಆಗುತ್ತೆ. ಮಿಕ್ಕಿದ್ದು ಡೌನ್ ಪೇಮೆಂಟ್.
ನಾಲ್ಕು ಲಕ್ಷದ ಐವತ್ತು ಸಾವಿರ ಲೋನೇ ಆಗುತ್ತೆ. ಇನ್ ಮಿಕ್ಕಿದ್ದು ಡೌನ್ ಪೇಮೆಂಟ್. ಅದರಲ್ಲೂ ಒಂದು ಬೆಸ್ಟ್ ಪ್ರೈಸ್ ಅಲ್ಲಿ ಈ ಗಾಡಿ ಕೂಡ ಕೊಡ್ತಾರೆ. ಹೇಳಿ ಸರ್, ನೆಕ್ಸ್ಟ್ ಯಾವ ಮಾಡಲ್ ಸರ್ ಇದು?
ಸರ್, ಇದು ಟೂ ತೌಸಂಡ್ ಟ್ವೆಂಟಿ ಫೋರ್ ಮಾಡಲು, Z X Z X I plus ಇದು. ಫುಲ್ ಟಾಪ್ ಎಂಡ್ ಸರ್ ಇದು. ಪ್ಯೂರ್ ಪೆಟ್ರೋಲ್ ಸರ್ ಇದು.
ಓಕೆ.
ಇದರ ನಾಲ್ಕು ಸೈಡ್ ಕ್ಯಾಮ್ರಾ ಬರುತ್ತೆ, ತ್ರೀ ಸಿಕ್ಸ್ಟಿ ಡಿಗ್ರಿ ಕ್ಯಾಮ್ರಾ ಬರುತ್ತೆ.
Okay.
Sir, ಎಂಟು ಲಕ್ಷ ಎಪ್ಪತ್ತೈದು ಸಾವಿರ ಹೇಳ್ತಾ ಇದೀನಿ, ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ ಸರ್.
ಎಂಟು ಲಕ್ಷದ ಎಪ್ಪತ್ತೈದು ಸಾವಿರ. ಲೋನ್ ಅಂತ ಬಂದ್ರೆ ಎಷ್ಟಾಗುತ್ತೆ ಸರ್?
ಆರು ಲಕ್ಷ. ಆರು ಲಕ್ಷ ಲೋನ್ ಆಗುತ್ತೆ ಸರ್.
ಆರು ಲಕ್ಷ ಲೋನೇ ಆಗುತ್ತೆ.
ಹೌದು.
ಇನ್ನು ಎರಡು ಲಕ್ಷದ ಎಪ್ಪತ್ತೈದು ಸಾವಿರ ಡೌನ್ ಪೇಮೆಂಟ್. ಅದರಲ್ಲೂ ನಿಮಗೆ ಒಂದು ಬೆಸ್ಟ್ ಪ್ರೈಸ್ ಅಲ್ಲಿ ನೆಗೋಸಿಯಬಲ್ ಮಾಡಿ ಈ ಗಾಡಿ ಕೂಡ ಕೊಡ್ತಾರೆ. ಮತ್ತೊಂದು ವೆಹಿಕಲ್ ಕೂಡ ನೋಡ್ತಾ ಇದೀವಿ, Toyota E T S sir ಇದು.
ಸರ್, ಇದು ಟೂ ತೌಸಂಡ್ ನೈನ್ಟೀನ್ ಮಾಡಲು, ಸಿಂಗಲ್ ಓನರ್ ಸರ್. ಒಂದು ಲಕ್ಷ ನಲ್ವತ್ತು ಸಾವಿರ ಓಡಿದೆ.
ಓಕೆ.
ಆರು ಲಕ್ಷ ಇಪ್ಪತ್ತೈದು ಸಾವಿರ ಹೇಳ್ತೀನಿ, ಹೆಚ್ಚು ಕಮ್ಮಿ ಕೊಡ್ತೀನಿ, ಮಾಡ್ಕೊಡ್ತೀನಿ ಸರ್.
ಹಾ.
ನಾಲ್ಕು ಲಕ್ಷ ಲೋನ್ ಆಗುತ್ತೆ ಸರ್.
ನಾಲ್ಕು ಲಕ್ಷ ಲೋನೇ ಆಗುತ್ತೆ. ಆರು ಲಕ್ಷದ ಇಪ್ಪತ್ತೈದು ಸಾವಿರ. ಸರ್, ನೆಕ್ಸ್ಟ್ ಒಂದು ವೆಹಿಕಲ್ ಇದೆ. ಇದು ಸರ್ ಇದು?
ಸರ್, ಇದು two thousand twenty four ಮಾಡಲು, ಜೆಡ್ ಎಕ್ಸ್ ಇದನ್ನು.
Okay.
ಇದಕ್ಕೆ C N G outside fit ಮಾಡಿದೀವಿ ಸರ್.
ಹಾ.
ಒಂಬತ್ತು ಲಕ್ಷ ಹೇಳ್ತೀವಿ, ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ ಸರ್.
ಒಂಬತ್ತು ಲಕ್ಷ. ಲೋನ್ ಎಷ್ಟಾಗುತ್ತೆ ಸರ್ ಈ ವೆಹಿಕಲ್ಗೆ?
ಹೌದು ಸರ್, ಇದಕ್ಕೆ ಒಂದು ಐದೂವರೆ ಲಕ್ಷ ಲೋನ್ ಆಗುತ್ತೆ ಸರ್.
ಐದೂವರೆ ಲಕ್ಷ ಲೋನೇ ಆಗುತ್ತೆ. ಮತ್ತೊಂದು ವೆಹಿಕಲ್ ಕೂಡ ನೋಡ್ತಿದ್ರೆ ಇಲ್ಲೊಂದು ಸರ್. ನೆಕ್ಸ್ಟ್ ಈ ಇದ್ರ ಬಗ್ಗೆ ಡೀಟೇಲ್ಸ್.
ಸರ್, ಇದು ಟೂ ತೌಸಂಡ್ ಟ್ವೆಂಟಿ ಫೋರ್ ಮಾಡಲು, Pure petrol.
ಹಾ. Petrol.
ಆರು ಲಕ್ಷ ಸರ್, ಏಳು ಲಕ್ಷ ಐವತ್ತು ಸಾವಿರ ಹೇಳ್ತೀನಿ, ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ ಸರ್. ಹತ್ತು ಸಾವಿರ ಓಡಿದೆ ಅಷ್ಟೇ.
ಹಾ.
ಮತ್ತೆ ನಮ್ಮ ಹತ್ರ ಇನ್ನೊಂದು ಟ್ವೆಂಟಿ ತ್ರೀ ಮಾಡಲು ಜೆಡ್ ಎಕ್ಸ್ ಇದೆ.
ಓಕೆ.
ಸಿಂಗಲ್ ಓನರು, ಆರೂವರೆ ಲಕ್ಷ ಹೇಳ್ತೀನಿ ಸರ್, ಸ್ವಲ್ಪ ನೆಗೋಷಿಯಬಲ್ ಮಾಡ್ತೀನಿ. ಇನ್ನೊಂದು ಟ್ವೆಂಟಿ ಫೋರ್ ಮಾಡಲು ಜೆಡ್ ಎಕ್ಸ್ I ಇದೆ.
ಹಾ.
ಅದು ಏಳು ಲಕ್ಷ ಎಂಬತ್ತು ಸಾವಿರ ಹೇಳ್ತೀನಿ, ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ ಸರ್. ಸುಮಾರು ಗಾಡಿ.
ಲೋನ್ ಎಷ್ಟಾಗುತ್ತೆ ಸರ್ ಈ ವೆಹಿಕಲ್ಗೆ?
ಸರ್, ಇದಕ್ಕೆಲ್ಲ ಒಂದು ಐದು ಐದೂವರೆ, ಸಿಬಿಲ್ ಚೆನ್ನಾಗಿದ್ರೆ ಐದು ಐದೂವರೆ ಆಗುತ್ತೆ ಸರ್ ಲೋನು.
ಅಂದ್ರೆ ಆಲ್ ಓವರ್ ಕರ್ನಾಟಕ ಎಲ್ಲೇ ಇದ್ರೂ ಲೋನ್ ಆಗುತ್ತೆ.
ಎಲ್ಲಿ ಆಲ್ ಓವರ್ ಕರ್ನಾಟಕ, ಟೋಟಲ್ ಕರ್ನಾಟಕ ಎಲ್ಲಿದ್ರು ಲೋನ್ ಮಾಡ್ಕೊಡ್ತೀವಿ.
Okay.
Genuine documents ಇರಬೇಕು, ಸ್ವಂತ ಮನೆ ಇರಬೇಕು, ಶ್ಯೂರಿಟಿ ಕೊಡಬೇಕು.
Okay.
CIBIL problem ಏನು ಇರಬಾರ್ದು ಸರ್.
ಓಕೆ ಸರ್. ಸರ್, ಇವಾಗ ನಮ್ಮ ವ್ಯೂವರ್ಸು ಸ್ಫೂರ್ತಿ ಕಾರ್ ಶೋರೂಮ್ಗೆ ವಿಸಿಟ್ ಮಾಡಬೇಕು ಅಂದ್ರೆ ಯಾವ ಲೊಕೇಶನ್ ಬರಬೇಕು ಅಂತ ಕೇಳ್ತಾ ಇರ್ತಾರೆ, ತಿಳಿಸಿ ಸರ್.
ಸರ್, ಈಗ ನೀವು ನಾಯಂಡಹಳ್ಳಿ ಸೈಡಿಂದ ಬಂದ್ರೆ ಪಿ ಎಸ್ ಕಾಲೇಜ್ ಸಿಗುತ್ತೆ. P S College ಒಂಚೂರು ಮುಂದೆ ಬಂದ್ರೆ ಲೆಫ್ಟ್ ಸೈಡ್ ನಿಮ್ಗೆ ಅಂಡರ್ ಗ್ರೌಂಡ್ ಅಂಡರ್ ಸಾರಿ
Okay.
ಹಾ ಹಾ ಹೇಳಿ.
ಇದು ಮಾಡಿದ್ದಾರೆ.
ಓಕೆ.
ಇಂಡಿಯನ್ ಸರ್, ಇಂಡಿಯನ್ ಅಲ್ಲಿ ಪೆಟ್ರೋಲ್ ಬಂಕ್ ಇದೆ. ಲೆಫ್ಟ್ ತಗೊಂಡ್ರೆ ಡೆಡ್ ಎಂಡ್, ರೈಟ್ ತಗೊಂಡ್ರೆ ರೈಟ್ ಸೈಡ್ ಎಲ್ಲ ಬರುತ್ತೆ.
ಓಕೆ.
ಸರ್, ಬನಶಂಕರಿ ಕಡೆಯಿಂದ ಬಂದ್ರೆ ಅಂಡರ್ ಪಾಸ್ ಸಿಗುತ್ತೆ. ಅಲ್ಲಿ ರೈಟ್ ತಗೊಂಡ್ರೆ ಮತ್ತೆ ಡೆಡ್ ಎಂಡ್ ರೈಟ್ ತಗೊಂಡ್ರೆ ಆ, ಅಲ್ಲೇ ಸ್ಫೂರ್ತಿ ಎಂಟರ್ಪ್ರೈಸ್ ಸಿಗುತ್ತೆ ಸರ್.
ನೋಡಿದ್ರಲ್ಲ, ಯೆಲ್ಲೋ ಬೋರ್ಡ್ಗೆ ತಕ್ಕಂತೆ ಒಂದು ಒಳ್ಳೆ ವೆಹಿಕಲ್ ಕೂಡ ತಿಳಿಸ್ಕೊಟ್ಟಿದ್ದಾರೆ. ಅದು ಜೆನ್ಯೂನ್ ಆಗಿದೆ, ಆಲ್ ಒಂದು ಎಲ್ಲ ಸಿಂಗಲ್ ಓನರ್ ವೆಹಿಕಲ್, ತುಂಬಾನೇ ಚೆನ್ನಾಗಿದೆ. ಮೇಂಟೆನೆನ್ಸ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಯಾರು ಯಾವ ಕಾರ್ ತಗೋಬೇಕು ಅಂತಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀವಿ ಸರ್ದು, ಅವ್ರು ಕಾಲ್ ಮಾಡಿ ಪ್ರತಿಯೊಂದು ಡೀಟೇಲ್ಸ್ ಕೂಡ ತಿಳ್ಸ್ಕೋಬಹುದು. ಒಂದು ಒಳ್ಳೆ ಕಾರ್ ಕೊಡ್ತಾರೆ, ಒಂದು ಒಳ್ಳೆ ಗಾಡಿ ತಗೊಂಡೋಗಿ ಒಂದು ಸ್ವಂತ ದುಡಿಮೆ ಮಾಡಿ ಅಂತಾನೆ ಹೇಳ್ಬೋದು.